ಹಾಗಾದ್ರೆ ಯಾರಿಗೆಲ್ಲ ಕೈ ಕೊಡ್ತು ಅಮೆರಿಕ ಅಂತ ನೋಡೋದಾದ್ರೆ, ಮೊದಲು ಪಾಕಿಸ್ತಾನಕ್ಕೆ ನೆರವಾಗಿದ್ದಂತಹ ಅಮೆರಿಕ, ಆಫ್ಘಾನಿಸ್ತಾನದಲ್ಲಿ ನೆಲೆಸಿದಂತಹ ಅಮೆರಿಕ ಪಡೆಗಳು, ಇನ್ನ ತಾಲಿಬಾನಿಗಳ ವಿರುದ್ಧ ಕೂಡ ಹೋರಾಡ್ತಿದ್ದಂತಹ ಅಮೆರಿಕ ಅಫ್ಘಾನಿಸ್ತಾನದಲ್ಲಿರುವಂತಹ ತನಕ ಪಾಕ್ಗೆ ನೆರವಾಗಿತ್ತು. ಅಮೆರಿಕ ಸೇನೆ ಅಫ್ಘಾನಿಸ್ತಾನವನ್ನ ತೊರೆದ ಬಳಿಕ ದಂಧೆ ಶುರುವಾಯಿತು. ಕಾಬೂಲ್ನ ವಶಕ್ಕೆ ಪಡೆದಂತಹ ತಾಲಿಬಾನಿಗಳು ಅಲ್ಲಿಂದ ಅಮೆರಿಕ ಪಡೆ ಹೋಗ್ತಿದ್ದಂತೆ ಪಾಕ್ಗೆ ನೇರವು ನೆರವಾಗಿ ಬಂದ್ರು. ಇನ್ನ ಬಿಖಾರಿಯಾಗಿದ್ದಂತಹ ಪಾಕಿಸ್ತಾನ ಫುಲ್ ಪಾಪರಾಯ್ತು. ತುತ್ತು ಅನ್ನಕ್ಕೂ ಕೂಡ ಪಾಕಿಸ್ತಾನದಲ್ಲಿ ಕಷ್ಟವಾಯಿತು. ಬೆಲೆ ಏರಿಕೆಯ ಬಿಸಿ ಕೂಡ ತಟ್ಟಿತ್ತು. ಇನ್ನು ಬಾಂಗ್ಲಾದೇಶ ಬರ್ಬಾದ್ಗೆ ಅಮೆರಿಕ ಕಾರಣನ. ಬಾಂಗ್ಲಾದೇಶದಲ್ಲಿ ಶೇಖ್ ಹಸೀನಾ ಸರ್ಕಾರ ಬಂದಿದ್ದಕ್ಕೆ ಗರಂ ಆಗಿದ್ರು. ಸೆಂಟ್ ಮಾರ್ಟಿನ್ ಐಲ್ಯಾಂಡ್ ಮೇಲೆ ಅಮೆರಿಕ ಕಣ್ಣು ಹಾಕಿತ್ತು. ಯುಎಸ್ಎಐಡಿ ಫಂಡ್ ಮೂಲಕ ಹಸೀನಾ ಸರ್ಕಾರ ಉರುಳಿಸಿದ್ರು. ಇನ್ನ ಹಸೀನಾ ಬೆನ್ನಲ್ಲೇ ಮೊಹಮ್ಮದ್ ಯುನಸ್ ಅಧಿಕಾರಕ್ಕೆ ಬಂದ್ರು. ಇನ್ನ ಬೈಡೆನ್ ಬೆಂಬಲವಿದೆ ಅಂತ ದರ್ಪ ತೋರಿದಂತಹ ಯುನಸ್ ಬೈಡೆನ್ ಕೆಳಗಿಳಿದು ಟ್ರಂಪ್ ಬಂದ್ರು. ನಂತರ ನಂತರ ಯುನೆಸ್ಗೆ ಕಂಟಕ ಶುರುವಾಯಿತು. ಭಾರತದ ವಿರುದ್ಧ ಖ್ಯಾತೆ ತೆಗಿತಾ ಇದ್ದಂತೆ ಬಾಂಗ್ಲಾದೇಶ, ಇನ್ನ ಮೊಹಮ್ಮದ್ ಯುನಸ್ಗೂ ಕೂಡ ಟ್ರಂಪ್ಗೂ ಅಷ್ಟಕ್ಕಷ್ಟೇ ಉಂಟಾಗೋಯ್ತು. ಹೀಗಾಗಿ ಬಾಂಗ್ಲಾದೇಶದ ವಿಚಾರ ಮೋದಿ ನೋಡ್ಕೊಳ್ತಾರೆ ಅನ್ನುವಂತಹ ಮಾತು ಕೂಡ ಶುರುವಾಯಿತು. ಇನ್ನು ಶ್ರೀಲಂಕಾಗೆ ಅಮೆರಿಕ ಬೋ ಇದ್ ಮಾಡ್ತು. ಎಲ್ಲವೂ ಕೂಡ ಚೆನ್ನಾಗಿದ್ದಂತಹ ಸಂದರ್ಭದಲ್ಲಿ ಶ್ರೀಲಂಕಾಗೆ ಅಮೆರಿಕ ನೆರವನ್ನ ಕೊಡೋದಕ್ಕೆ ಶುರು ಮಾಡ್ತು. ಪ್ರವಾಸೋದ್ಯಮ ಅಭಿವೃದ್ಧಿ ಜೊತೆಗೆ ರಕ್ಷಣೆ ಮೊದಲಾದಂತಹ ಸಹಾಯಗಳನ್ನ ಮಾಡೋದಕ್ಕೆ ಮುಂದಾಯ್ತು. ಚೀನಾ ಹಣಿಯುವುದಕ್ಕೆ ಸೌತ್ ಏಷ್ಯಾ ಓಷನ್ ಮೇಲೆ ಕೂಡ ಕಣ್ಣು ಹಾಕ್ತು. ಸೌತ್ ಏಷ್ಯನ್ ಓಷನ್ ನಲ್ಲಿ ಹಿಡಿತವನ್ನ ಸಾಧಿಸೋದಕ್ಕೆ ತಂತ್ರವನ್ನ ಕೂಡ ಶುರು ಮಾಡಿಕೊಂಡ್ರು. ಸೌತ್ ಏಷ್ಯನ್ ಓಷನ್ ಬಗ್ಗೆ ಹಿಡಿತವನ್ನ ಸಾಧಿಸೋದಕ್ಕೆ ಬಿಡದಂತಹ ಲಂಕಾ ಎಲ್ ಟಿ ಟಿ ಸಾವಿರದ ಒಂಬೈನೂರ ಎಂಬತ್ತೇಳು ಎರಡ್ ಸಾವಿರ ಎರಡ್ ಸಾವಿರದ ಇಪ್ಪತ್ತೆರಡು ದಂಗೆಯಲ್ಲಿ ಕೈ ಬಿಟ್ಟು ಅಮೆರಿಕ ಕೈ ಬಿಡುತ್ತೆ. ಇನ್ನ ಶ್ರೀಲಂಕಾ, ಭಾರತ, ಚೀನಾ ಜೊತೆ ಉತ್ತಮ ಸ್ನೇಹ ಕೂಡವಿತ್ತು ಆ ಸಂದರ್ಭದಲ್ಲಿ. ಅತ್ತ ಅಮೆರಿಕ ಚೀನಾ ಮೋಸದಿಂದಾಗಿ ಸಾಲದ ಸುಳಿಗೆ ಸಿಕ್ಕಾಕೊಳ್ಳುತ್ತೆ. ಇನ್ನ ಟ್ರೋಡೋಗೆ ಟ್ರಂಪ್ ಶಾಕ್ ಅನ್ನ ಕೊಡ್ತಾರೆ. ಕೆನಡಾ ಪ್ರಧಾನಿ ಜಸ್ಟಿನ್ ಟ್ರೋಡೋ ಪರ ನಿಂತಿದ್ದಂತಹ ಅಮೆರಿಕ ಅಮೆರಿಕ ಕುಮ್ಮಕ್ಕಿನಿಂದಲೇ ಭಾರತದ ವಿರುದ್ಧ ಟ್ರೋಡೋ ಖ್ಯಾತೆಯನ್ನ ತೆಗೆಯುತ್ತೆ. ಭಾರತವನ್ನ ಪದೇ ಪದೇ ಕೆಣಕ್ತಾ ಇದ್ದಂತಹ ಜಸ್ಟಿನ್ ಟ್ರೋಡೋ, ಆದ್ರೆ ಕೆನಡಾ ಅಮೆರಿಕದ ಐವತ್ತೊಂದನೇ ರಾಜ್ಯ ಎಂದಿದ್ದಂತಹ ಟ್ರಂಪ್ ಸಭೆಯೊಂದರಲ್ಲಿ ಟ್ರೋಡೋವನ್ನ ಕೆನಡಾದ ಗವರ್ನರ್ ಅಂತ ಹೇಳಿದ್ರು. ಫೈವ್ ಐಸ್ ಎಂಬಂತಹ ಗುಪ್ತಚರ ಒಕ್ಕೂಟದಿಂದ ಕೆನಡಾ ಹೊರಗೆ ಬರುತ್ತೆ. ಕೆನಡಾವನ್ನ ಗುಪ್ತಚರ ಒಕ್ಕೂಟದಿಂದ ಹೊರಗಿಟ್ಟಂತಹ ಅಮೆರಿಕ, ಇದೆಲ್ಲವೂ ಕೂಡ ಇದಕ್ಕೆ ಕಾರಣ ಆಗ್ತಾ ಇದೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ.
ಹಾಗಾದ್ರೆ ಯಾರಿಗೆಲ್ಲ ಕೈ ಕೊಡ್ತು ಅಮೆರಿಕ ಅಂತ ನೋಡೋದಾದ್ರೆ, ಮೊದಲು ಪಾಕಿಸ್ತಾನಕ್ಕೆ ನೆರವಾಗಿದ್ದಂತಹ ಅಮೆರಿಕ, ಆಫ್ಘಾನಿಸ್ತಾನದಲ್ಲಿ ನೆಲೆಸಿದಂತಹ ಅಮೆರಿಕ ಪಡೆಗಳು, ಇನ್ನ ತಾಲಿಬಾನಿಗಳ ವಿರುದ್ಧ ಕೂಡ ಹೋರಾಡ್ತಿದ್ದಂತಹ ಅಮೆರಿಕ ಅಫ್ಘಾನಿಸ್ತಾನದಲ್ಲಿರುವಂತಹ ತನಕ ಪಾಕ್ಗೆ ನೆರವಾಗಿತ್ತು. ಅಮೆರಿಕ ಸೇನೆ ಅಫ್ಘಾನಿಸ್ತಾನವನ್ನ ತೊರೆದ ಬಳಿಕ ದಂಧೆ ಶುರುವಾಯಿತು. ಕಾಬೂಲ್ನ ವಶಕ್ಕೆ ಪಡೆದಂತಹ ತಾಲಿಬಾನಿಗಳು ಅಲ್ಲಿಂದ ಅಮೆರಿಕ ಪಡೆ ಹೋಗ್ತಿದ್ದಂತೆ ಪಾಕ್ಗೆ ನೇರವು ನೆರವಾಗಿ ಬಂದ್ರು. ಇನ್ನ ಬಿಖಾರಿ ಆಗಿದ್ದಂತಹ ಪಾಕಿಸ್ತಾನ ಫುಲ್ ಪಾಪರಾಯ್ತು. ತುತ್ತು ಅನ್ನಕ್ಕೂ ಕೂಡ ಪಾಕಿಸ್ತಾನದಲ್ಲಿ ಕಷ್ಟವಾಯಿತು. ಬೆಲೆ ಏರಿಕೆಯ ಬಿಸಿ ಕೂಡ ತಟ್ಟಿತ್ತು. ಇನ್ನು ಬಾಂಗ್ಲಾದೇಶ ಬರ್ಬಾದ್ಗೆ ಅಮೆರಿಕ ಕಾರಣನ. ಬಾಂಗ್ಲಾದೇಶದಲ್ಲಿ ಶೇಖ್ ಹಸೀನಾ ಸರ್ಕಾರ ಬಂದಿದ್ದಕ್ಕೆ ಗರಂ ಆಗಿದ್ರು. ಸೆಂಟ್ ಮಾರ್ಟಿನ್ ಐಲ್ಯಾಂಡ್ ಮೇಲೆ ಅಮೆರಿಕ ಕಣ್ಣು ಹಾಕಿತ್ತು. ಯುಎಸ್ಎಐಡಿ ಫಂಡ್ ಮೂಲಕ ಹಸೀನಾ ಸರ್ಕಾರ ಉರುಳಿಸಿದ್ರು. ಇನ್ನ ಹಸೀನಾ ಬೆನ್ನಲ್ಲೇ ಮೊಹಮ್ಮದ್ ಯುನಸ್ ಅಧಿಕಾರಕ್ಕೆ ಬಂದ್ರು. ಇನ್ನ ಬೈಡೆನ್ ಬೆಂಬಲವಿದೆ ಅಂತ ದರ್ಪ ತೋರಿದಂತಹ ಯುನಸ್ ಬೈಡೆನ್ ಕೆಳಗಿಳಿದು ಟ್ರಂಪ್ ಬಂದ್ರು. ನಂತರ ನಂತರ ಯುನೆಸ್ಗೆ ಕಂಟಕ ಶುರುವಾಯಿತು. ಭಾರತದ ವಿರುದ್ಧ ಖ್ಯಾತೆ ತೆಗಿತಾ ಇದ್ದಂತೆ ಬಾಂಗ್ಲಾದೇಶ ಇನ್ನ ಮೊಹಮ್ಮದ್ ಯುನಸ್ಗೂ ಕೂಡ ಟ್ರಂಪ್ಗೂ ಅಷ್ಟಕ್ಕಷ್ಟೇ ಉಂಟಾಗೋಯ್ತು. ಹೀಗಾಗಿ ಬಾಂಗ್ಲಾದೇಶದ ವಿಚಾರ ಮೋದಿ ನೋಡ್ಕೊಳ್ತಾರೆ ಅನ್ನುವಂತಹ ಮಾತು ಕೂಡ ಶುರುವಾಯಿತು. ಇನ್ನು ಶ್ರೀಲಂಕಾಗೆ ಅಮೆರಿಕ ಬೋ ಇದ್ ಮಾಡ್ತು. ಎಲ್ಲವೂ ಕೂಡ ಚೆನ್ನಾಗಿದ್ದಂತಹ ಸಂದರ್ಭದಲ್ಲಿ ಶ್ರೀಲಂಕಾಗೆ ಅಮೆರಿಕ ನೆರವನ್ನ ಕೊಡೋದಕ್ಕೆ ಶುರು ಮಾಡ್ತು. ಪ್ರವಾಸೋದ್ಯಮ ಅಭಿವೃದ್ಧಿ ಜೊತೆಗೆ ರಕ್ಷಣೆ ಮೊದಲಾದಂತಹ ಸಹಾಯಗಳನ್ನ ಮಾಡೋದಕ್ಕೆ ಮುಂದಾಯ್ತು. ಚೀನಾ ಹಣಿಯೋದಕ್ಕೆ ಸೌತ್ ಏಷ್ಯಾ ಓಷನ್ ಮೇಲೆ ಕೂಡ ಕಣ್ಣು ಹಾಕ್ತು. ಸೌತ್ ಏಷ್ಯನ್ ಓಷನ್ ನಲ್ಲಿ ಹಿಡಿತವನ್ನ ಸಾಧಿಸೋದಕ್ಕೆ ತಂತ್ರವನ್ನ ಕೂಡ ಶುರು ಮಾಡಿಕೊಂಡ್ರು. ಸೌತ್ ಏಷ್ಯನ್ ಓಷನ್ ಬಗ್ಗೆ ಹಿಡಿತವನ್ನ ಸಾಧಿಸೋದಕ್ಕೆ ಬಿಡದಂತಹ ಲಂಕಾ ಎಲ್ ಟಿ ಟಿ ಸಾವಿರದ ಒಂಬೈನೂರ ಎಂಬತ್ತೇಳು ಎರಡ್ ಸಾವಿರ ಎರಡ್ ಸಾವಿರದ ಇಪ್ಪತ್ತೆರಡು ದಂಗೆಯಲ್ಲಿ ಕೈ ಬಿಟ್ಟು ಅಮೆರಿಕ ಕೈ ಬಿಡುತ್ತೆ. ಇನ್ನ ಶ್ರೀಲಂಕಾ ಭಾರತ ಚೀನಾ ಜೊತೆ ಉತ್ತಮ ಸ್ನೇಹ ಕೂಡವಿತ್ತು ಆ ಸಂದರ್ಭದಲ್ಲಿ. ಅತ್ತ ಅಮೆರಿಕ ಚೀನಾ ಮೋಸದಿಂದಾಗಿ ಸಾಲದ ಸುಳಿಗೆ ಸಿಕ್ಕಾಕೊಳ್ಳುತ್ತೆ. ಇನ್ನ ಟ್ರೋಡೋಗೆ ಟ್ರಂಪ್ ಶಾಕ್ ಅನ್ನ ಕೊಡ್ತಾರೆ. ಕೆನಡಾ ಪ್ರಧಾನಿ ಜಸ್ಟಿನ್ ಟ್ರೋಡೋ ಪರ ನಿಂತಿದ್ದಂತಹ ಅಮೆರಿಕ ಅಮೆರಿಕ ಕುಮ್ಮಕ್ಕಿನಿಂದಲೇ ಭಾರತದ ವಿರುದ್ಧ ಟ್ರೋಡೋ ಖ್ಯಾತೆಯನ್ನ ತೆಗೆಯುತ್ತೆ. ಭಾರತವನ್ನ ಪದೇ ಪದೇ ಕೆಣಕ್ತಾ ಇದ್ದಂತಹ ಜಸ್ಟಿನ್ ಟ್ರೋಡೋ, ಆದ್ರೆ ಕೆನಡಾ ಅಮೆರಿಕದ ಐವತ್ತೊಂದನೇ ರಾಜ್ಯ ಎಂದಿದ್ದಂತಹ ಟ್ರಂಪ್ ಸಭೆಯೊಂದರಲ್ಲಿ ಟ್ರೋಡೋವನ್ನ ಕೆನಡಾದ ಗವರ್ನರ್ ಅಂತ ಹೇಳಿದ್ರು. ಫೈವ್ ಐಸ್ ಎಂಬಂತಹ ಗುಪ್ತಚರ ಒಕ್ಕೂಟದಿಂದ ಕೆನಡಾ ಹೊರಗೆ ಬರುತ್ತೆ. ಕೆನಡಾವನ ಗುಪ್ತಚರ ಒಕ್ಕೂಟದಿಂದ ಹೊರಗಿಟ್ಟಂತಹ ಅಮೆರಿಕ ಇದೆಲ್ಲವೂ ಕೂಡ ಇದಕ್ಕೆ ಕಾರಣ ಆಗ್ತಾ ಇದೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ.
ಹಾಗಾದ್ರೆ ಯಾರಿಗೆಲ್ಲ ಕೈ ಕೊಡ್ತು ಅಮೆರಿಕ ಅಂತ ನೋಡೋದಾದ್ರೆ, ಮೊದಲು ಪಾಕಿಸ್ತಾನಕ್ಕೆ ನೆರವಾಗಿದ್ದಂತಹ ಅಮೆರಿಕ, ಆಫ್ಘಾನಿಸ್ತಾನದಲ್ಲಿ ನೆಲೆಸಿದಂತಹ ಅಮೆರಿಕ ಪಡೆಗಳು, ಇನ್ನ ತಾಲಿಬಾನಿಗಳ ವಿರುದ್ಧ ಕೂಡ ಹೋರಾಡ್ತಿದ್ದಂತಹ ಅಮೆರಿಕ ಅಫ್ಘಾನಿಸ್ತಾನದಲ್ಲಿರುವಂತಹ ತನಕ ಪಾಕ್ಗೆ ನೆರವಾಗಿತ್ತು. ಅಮೆರಿಕ ಸೇನೆ ಅಫ್ಘಾನಿಸ್ತಾನವನ್ನ ತೊರೆದ ಬಳಿಕ ದಂಧೆ ಶುರುವಾಯಿತು. ಕಾಬೂಲ್ನ ವಶಕ್ಕೆ ಪಡೆದಂತಹ ತಾಲಿಬಾನಿಗಳು ಅಲ್ಲಿಂದ ಅಮೆರಿಕ ಪಡೆ ಹೋಗ್ತಿದ್ದಂತೆ ಪಾಕ್ಗೆ ನೇರವು ನೆರವಾಗಿ ಬಂದ್ರು. ಇನ್ನ ಬಿಖಾರಿಯಾಗಿದ್ದಂತಹ ಪಾಕಿಸ್ತಾನ ಫುಲ್ ಪಾಪರಾಯ್ತು. ತುತ್ತು ಅನ್ನಕ್ಕೂ ಕೂಡ ಪಾಕಿಸ್ತಾನದಲ್ಲಿ ಕಷ್ಟವಾಯಿತು. ಬೆಲೆ ಏರಿಕೆಯ ಬಿಸಿ ಕೂಡ ತಟ್ಟಿತ್ತು. ಇನ್ನು ಬಾಂಗ್ಲಾದೇಶ ಬರ್ಬಾದ್ಗೆ ಅಮೆರಿಕ ಕಾರಣನ. ಬಾಂಗ್ಲಾದೇಶದಲ್ಲಿ ಶೇಖ್ ಹಸೀನಾ ಸರ್ಕಾರ ಬಂದಿದ್ದಕ್ಕೆ ಗರಂ ಆಗಿದ್ರು. ಸೆಂಟ್ ಮಾರ್ಟಿನ್ ಐಲ್ಯಾಂಡ್ ಮೇಲೆ ಅಮೆರಿಕ ಕಣ್ಣು ಹಾಕಿತ್ತು. ಯುಎಸ್ಎಐಡಿ ಫಂಡ್ ಮೂಲಕ ಹಸೀನಾ ಸರ್ಕಾರ ಉರುಳಿಸಿದ್ರು. ಇನ್ನ ಹಸೀನಾ ಬೆನ್ನಲ್ಲೇ ಮೊಹಮ್ಮದ್ ಯುನಸ್ ಅಧಿಕಾರಕ್ಕೆ ಬಂದ್ರು. ಇನ್ನ ಬೈಡೆನ್ ಬೆಂಬಲವಿದೆ ಅಂತ ದರ್ಪ ತೋರಿದಂತಹ ಯುನಸ್ ಬೈಡೆನ್ ಕೆಳಗಿಳಿದು ಟ್ರಂಪ್ ಬಂದ್ರು. ನಂತರ ನಂತರ ಯುನೆಸ್ಗೆ ಕಂಟಕ ಶುರುವಾಯಿತು. ಭಾರತದ ವಿರುದ್ಧ ಖ್ಯಾತೆ ತೆಗಿತಾ ಇದ್ದಂತೆ ಬಾಂಗ್ಲಾದೇಶ ಇನ್ನ ಮೊಹಮ್ಮದ್ ಯುನಸ್ಗೂ ಕೂಡ ಟ್ರಂಪ್ಗೂ ಅಷ್ಟಕ್ಕಷ್ಟೇ ಉಂಟಾಗೋಯ್ತು. ಹೀಗಾಗಿ ಬಾಂಗ್ಲಾದೇಶದ ವಿಚಾರ ಮೋದಿ ನೋಡ್ಕೊಳ್ತಾರೆ ಅನ್ನುವಂತಹ ಮಾತು ಕೂಡ ಶುರುವಾಯಿತು. ಇನ್ನು ಶ್ರೀಲಂಕಾಗೆ ಅಮೆರಿಕ ಬೋ ಇದ್ ಮಾಡ್ತು. ಎಲ್ಲವೂ ಕೂಡ ಚೆನ್ನಾಗಿದ್ದಂತಹ ಸಂದರ್ಭದಲ್ಲಿ ಶ್ರೀಲಂಕಾಗೆ ಅಮೆರಿಕ ನೆರವನ್ನ ಕೊಡೋದಕ್ಕೆ ಶುರು ಮಾಡ್ತು. ಪ್ರವಾಸೋದ್ಯಮ ಅಭಿವೃದ್ಧಿ ಜೊತೆಗೆ ರಕ್ಷಣೆ ಮೊದಲಾದಂತಹ ಸಹಾಯಗಳನ್ನ ಮಾಡೋದಕ್ಕೆ ಮುಂದಾಯ್ತು. ಚೀನಾ ಹಣಿಯುವುದಕ್ಕೆ ಸೌತ್ ಏಷ್ಯಾ ಓಷನ್ ಮೇಲೆ ಕೂಡ ಕಣ್ಣು ಹಾಕ್ತು. ಸೌತ್ ಏಷ್ಯನ್ ಓಷನ್ ನಲ್ಲಿ ಹಿಡಿತವನ್ನ ಸಾಧಿಸೋದಕ್ಕೆ ತಂತ್ರವನ್ನ ಕೂಡ ಶುರು ಮಾಡಿಕೊಂಡ್ರು. ಸೌತ್ ಏಷ್ಯನ್ ಓಷನ್ ಬಗ್ಗೆ ಹಿಡಿತವನ್ನ ಸಾಧಿಸೋದಕ್ಕೆ ಬಿಡದಂತಹ ಲಂಕಾ ಎಲ್ ಟಿ ಟಿ ಸಾವಿರದ ಒಂಬೈನೂರ ಎಂಬತ್ತೇಳು ಎರಡ್ ಸಾವಿರ ಎರಡ್ ಸಾವಿರದ ಇಪ್ಪತ್ತೆರಡು ದಂಗೆಯಲ್ಲಿ ಕೈ ಬಿಟ್ಟು ಅಮೆರಿಕ ಕೈ ಬಿಡುತ್ತೆ. ಇನ್ನ ಶ್ರೀಲಂಕಾ ಭಾರತ ಚೀನಾ ಜೊತೆ ಉತ್ತಮ ಸ್ನೇಹ ಕೂಡವಿತ್ತು ಆ ಸಂದರ್ಭದಲ್ಲಿ. ಅತ್ತ ಅಮೆರಿಕ ಚೀನಾ ಮೋಸದಿಂದಾಗಿ ಸಾಲದ ಸುಳಿಗೆ ಸಿಕ್ಕಾಕೊಳ್ಳುತ್ತೆ. ಇನ್ನ ಟ್ರೋಡೋಗೆ ಟ್ರಂಪ್ ಶಾಕ್ ಅನ್ನ ಕೊಡ್ತಾರೆ. ಕೆನಡಾ ಪ್ರಧಾನಿ ಜಸ್ಟಿನ್ ಟ್ರೋಡೋ ಪರ ನಿಂತಿದ್ದಂತಹ ಅಮೆರಿಕ ಅಮೆರಿಕ ಕುಮ್ಮಕ್ಕಿನಿಂದಲೇ ಭಾರತದ ವಿರುದ್ಧ ಟ್ರೋಡೋ ಖ್ಯಾತೆಯನ್ನ ತೆಗೆಯುತ್ತೆ. ಭಾರತವನ್ನ ಪದೇ ಪದೇ ಕೆಣಕ್ತಾ ಇದ್ದಂತಹ ಜಸ್ಟಿನ್ ಟ್ರೋಡೋ, ಆದ್ರೆ ಕೆನಡಾ ಅಮೆರಿಕದ ಐವತ್ತೊಂದನೇ ರಾಜ್ಯ ಎಂದಿದ್ದಂತಹ ಟ್ರಂಪ್ ಸಭೆಯೊಂದರಲ್ಲಿ ಟ್ರೋಡೋವನ್ನ ಕೆನಡಾದ ಗವರ್ನರ್ ಅಂತ ಹೇಳಿದ್ರು. ಫೈವ್ ಐಸ್ ಎಂಬಂತಹ ಗುಪ್ತಚರ ಒಕ್ಕೂಟದಿಂದ ಕೆನಡಾ ಹೊರಗೆ ಬರುತ್ತೆ. ಕೆನಡಾವನ್ನ ಗುಪ್ತಚರ ಒಕ್ಕೂಟದಿಂದ ಹೊರಗಿಟ್ಟಂತಹ ಅಮೆರಿಕ ಇದೆಲ್ಲವೂ ಕೂಡ ಇದಕ್ಕೆ ಕಾರಣ ಆಗ್ತಾ ಇದೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ.